ಇದು ರಜನಿ ವ್ಲಾಗ್.
ನಮಸ್ಕಾರ ನಮ್ಮ ಕರ್ನಾಟಕದ ಮಂದಿಗೆ, ನಿಮ್ಗೆ ಈ ರಜನಿ ವ್ಲಾಗಿಗೆ ಸ್ವಾಗತ. ಸೊ ನಾನು ದೋಸೆ ಮಾಡ್ತಾ ಇದ್ನಿ. ಹೆಂಗೆ ದೋಸೆ ಅಂತಂದ್ರೆ, ಇದು ಖರೆ ಅಂತಂದ್ರೆ ನಿನ್ನೆ ಮಾಡಿದ್ದ ದೋಸೆ ಹಿಟ್ಟು ಉಳಿದಿತ್ತು. ನಿನ್ನೆನೂ ನಾನು ದೋಸೆನ ಮಾಡಿದ್ನಿ. ಅದನ್ನು ಮಾರನೇ ದಿನ ಮತ್ತು ಭಾಳ ಉಳ್ದಿತ್ತಲ್ಲ ಹಿಟ್ಟು, ಅಂಥ ಪರಿ ಏನು ಹುಳಿ ಬಂದಿದ್ದಿಲ್ಲ. ಯಾಕಂದ್ರೆ ಮೊದಲ ಥಂಡಿಗಾಲ, ಹೀಗಾಗಿ ಅದೇನು ಹುಳಿ ಬಂದಿದ್ದಿಲ್ಲ. ಅದ್ರಾಗ ಸ್ವಲ್ಪ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಸಬ್ಬಸ್ಗೆ ಅದನ್ನೆಲ್ಲ ಹಾಕಿ ಒಂಥರ ವೆಜಿಟೇಬಲ್ ಅನ್ನೋ ಹಂಗೆ ದೋಸೆ ಮಾಡಿದ್ನಿ. ಇನ್ನು ಶ್ರೇಯಾಂಕ್ ಸ್ಕೂಲಿಗೆ ಹೋಗ್ಲಿಕ್ಕೆ ತಯಾರಾಗ್ಯಾನ, ಅವ್ನು ಸ್ಕೂಲಿಗೆ ಕಳಿಸ್ಬೇಕಾಗಿತ್ತು. ನಾನು ಇವತ್ತು ಅಂದಂಗೆ ಸ್ಕೂಲಿಗೆ ಹೊಂಟಿದ್ದಿಲ್ಲ, ನಾನು ರಜಾ ಮಾಡಿದ್ನಿ ಇವತ್ತು, ಇವ್ನ್ಗೆ ಸ್ಕೂಲಿಗೆ ಬಿಡಬೇಕು ಅಂತಂದು ಹೇಳಿ. ಆಮೇಲೆ ಅದು ಅಲ್ಲಾರ್ದನ ಇವ್ನ ಸ್ಕೂಲ್ ಒಳಗೆ ಓಪನ್ ಡೇ ಇತ್ತು. ಇಲ್ಲಿ ನೋಡ್ರಿ, ನಮ್ಮ ಅತ್ತಿಯವರು ಪೂಜೆ ಮಾಡಾಕತ್ತಾರ. ಸೊ ಇದು ನನ್ನ ಗಾಡಿ. ನಾವು ಕೂಡ ಹೋಗಾಕ ತಯಾರಾಗಿದ್ವಿ ಒಂದು ಸ್ಕೂಲಿಗೆ, ಇನ್ನೇನು ಹೋಗಬೇಕು ಅಂತಂದು ಹೇಳಿ. ಓಪನ್ ಡೇ ಅಂತಂದು ಹೇಳಿ ನಾನು ಭಾಳ ದಿನ ಹೋಗಿರಲೇ ಇಲ್ಲ ಅವ್ರ ಸ್ಕೂಲಿಗೆ, ಅದಕ್ಕೆ ಹೋದ್ರಾತು ಅಂತ ಹೇಳಿ ಹೊಂಟಿದ್ದೆ. ಅವ್ರ ಸ್ಕೂಲಿಗೆ ಹೋಗೋ ಅಷ್ಟೊತ್ತಿಗೆ ಅಂತಂದ್ರೆ ರಿಸಲ್ಟ್ ನೋಡೋಕೆ ಬೇರೆ ಬೇರೆ ಪೇರೆಂಟ್ಸ್ ಕೂಡ ಬಂದಿದ್ದರು. ಅವರು ರಿಸಲ್ಟ್ ನೋಡ್ತಾಯಿದ್ರು, ನಾನು ಇವನ ರಿಸಲ್ಟ್ ನೋಡ್ತಿದ್ದೆ. ಅಂಥ ಪರಿ ಏನು ಇದನ್ನು ಮಾಡಿಲ್ಲ, ಚಲೋನ ಮಾಡ್ಯಾನ ರಿಸಲ್ಟ್ನಾಗ. ಮನ್ಯಾಗಂತೂ ಓದಂಗಿಲ್ಲ ಅಂತ ಅನ್ನೋದು ನನಗೆ ಗೊತ್ತೈತಿ, ಆದ್ರೆ ಸ್ಕೂಲ್ನ್ಯಾಗ ಎಲ್ಲ ಐಡೆಂಟಿಫಿಕೇಷನ್ಸ್ ಎಲ್ಲ ಮಾಡ್ತಾನಂತ. ಆದ್ರೆ ಸ್ವಲ್ಪ ನಾಕೇನು ಭಾಳ ನಾಟಿ ಅದಾನ ಅಂತಂದು ಹೇಳಿ ಹೇಳಿದರು ಅವ್ರ ಟೀಚರು. ಇದು ಅವರ ಶಾಲೆ, ಎಂಪ್ರಿಕ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳಿ, ಹುಬ್ಬಳ್ಳ್ಯಾಗ ಅಲ್ಲೇ ನಮ್ಮ ಮನೆಗೆ ಭಾಳ ಸಮೀಪ ಐತಿ ಅಂತಂದು ಹೇಳಿ ಅವನಿಗೂ ಅದ ಸ್ಕೂಲಿಗೆ ಹಾಕೇನಿ. ಆತು, ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಊಟ ಮಾಡಿ ಮಲ್ಕೊಂಡಾನ. ಹೊಳ್ಳಿ ನೋಡಿದ್ರೆ ಬರೋಬ್ಬರಿ ಜ್ವರ ಬಂದುಬಿಟ್ಟಿದ್ವು ಅವನಿಗೆ. ಥಂಡಿ ಹತ್ತಾದಿತ್ತು ಅಂತಂದು ಹೇಳಿ ತಾನ ಬಂದು ಮಲ್ಕೊಂಡ. ಮತ್ತು ತಾನ ಬಂದು ಕರೆದು ನನಗೆ ತಣ್ಣೀರು ಪಟ್ಟಿ ಹಾಕು, ಜ್ವರ ಭಾಳ ಅದಾವು ಅಂತ ಹೇಳಿ ಹೇಳಿದ. ಇಂಥವೆಲ್ಲ ಚಲೋತಂಗೆ ಮಾಡಿಸ್ಕೊಂತಾನ ಅವನು. ಸಂಜೆಗೆ ನೋಡಿದ್ರೆ ಸ್ವಲ್ಪ ಜ್ವರ ಕಡಿಮೆ ಆಗಿತ್ತು. ಅವನು ಎದ್ದು ಕೂತ್ಕೊಂಡ. ಎದ್ದು ಕೂತ್ಕೊಂಡ್ಮೇಲೆ ನನಗೂ ಸ್ವಲ್ಪ ಸಮಾಧಾನ ಆಯ್ತು. ಅವನ ಕಡೆ ಅದು ಪಿಲ್ಲೋ ಒಳಗೆ ಅದೆಲ್ಲ ಏನೋ ಎಲ್ಲ ಕಲಿಯೋದೆಲ್ಲ ಇತ್ತಲ್ಲ, ಹೀಗಾಗಿ ಅದನ್ನು ಪಿಲ್ಲೋಸ್ ತೊಗೊಂಡು ಆಟ ಆಡ್ಕೊತ ಅದ್ರಾಗಿಂದ ಎಲ್ಲ ಐಡೆಂಟಿಫಿಕೇಷನ್ ಮಾಡ್ಕೊಂತ ಕೂತ್ಕೊಂಡಿದ್ದ. ಸೊ ನನಗೂ ಅವಾಗ ಸ್ವಲ್ಪ ಸಮಾಧಾನ ಆಯ್ತು. ಇದೇನಪ್ಪ ಜ್ವರ ಇದ್ವು ಇಷ್ಟು ದಿನ, ಈಗ ಇಷ್ಟೊತ್ತನವರೆಗೂ ಜ್ವರ ಇದ್ವು, ಈಗಿಲ್ಲಲ್ಲ, ಈಗ ಅವ್ನು ಆರಾಮಾಗ್ಯಾನ ಅಂತ ಹೇಳಿ ನನಗೂ ಸ್ವಲ್ಪ ಖುಷಿ ಆಯ್ತು.
ಇಷ್ಟೊತ್ತಿಗೆ ಅಂದಲೇ ಸಾಯಂಕಾಲ ಮತ್ತು ಅವ್ನಿಗೆ ಹೊರಗೆ ಹೋಗೋದೊಂದಿತ್ತು. ದಿನ ಅವ್ನಿಗೆ ಇದೊಂದು ರೂಢಿ ಆಗಿಬಿಟ್ಟೈತಿ. ಸಂಜೆ ಆಗ್ತಿದ್ದಂಗೆ ಹೊರಗೆ ಒಂದು ಸ್ವಲ್ಪ ಹೊತ್ತಿಗೆ ಆಟ ಆಡಬೇಕು ಅಂತ ಹೇಳಿ ಅದ್ರೊಳಗೆ ತಂದ ಟ್ರೈ ಸೈಕಲ್ ತೊಗೊಂಡು ಆಟ ಆಡೇ ಆಡ್ತಾನೆ. ಜ್ವರ ಅದಾವು ಬ್ಯಾಡ ಬಾರೋ ಅಂತ ಹೇಳಿದ್ರು ಅವ್ನ್ಗೆ ಇವತ್ತು ಆಟ ಆಡೋದೇ ಇತ್ತು. ಹಾಗೂ ಹಿಂಗೂ ಸ್ವೆಟರ್ ಹಾಕಿಸಿ ಹಂಗಾರೆ ನಡೀಪ ಆಡುವಂತಿ ಅಂತಂದು ಹೇಳಿ ಕರ್ಕೊಂಡು ಹೋದೆ. ಖರೆ ಅಂತಂದ್ರೆ ಪ್ರತಿದಿನ ಅವ್ನ್ಗೆ ಅವ್ರು ನಮ್ಮ ಅತ್ತಿಯವ್ರು ಕರ್ಕೊಂಡು ಹೋಗ್ತಾರೆ ಆಟ ಆಡ್ಲಿಕ್ಕೆ ಅಂತಂದು ಹೇಳಿ. ಆದ್ರೆ ಇವತ್ತು ಅವ್ರಿಗೂ ಭಾಳ ಕಾಲು ನೋವಾಕತ್ತಿದ್ವು. ಈಗ ಥಂಡಿಗಂತೂ ಕಾಲು ಹಿಡಿದು ಬಿಟ್ಟಾವ ಅವ್ರಿಗೂ. ಹೀಗಾಗಿ ಅವ್ರು ಬಂದಿದ್ದಿಲ್ಲ, ಅವ್ರ ಮನ್ಯಾಗ ಕುತ್ಕೊಂಡಿದ್ರು. ಅದಕ್ಕೆ ನಾನು ಅವ್ನ ಕರ್ಕೊಂಡು ಹೊರಗೆ ಬಂದೆ. ಅವ್ನಿಗೆ ಗಾಡಿ ಮೇಲೆ ಕುತ್ಕೊಂಡು ಹೋಗೋದಕ್ಕಿಂತ ಅದನ್ನು ದುಗಿಸ್ಕೊಂತ ಹೋಗೋದ ಭಾಳ. ಅದು ಯಾಕೋ ಏನೋ ಗೊತ್ತಿಲ್ಲ, ಈ ಗಂಡು ಹುಡುಗರ ಬುದ್ಧಿ ಮಾತ್ರ ಹೇಳೋಕ್ಕೂ ಬರೋದಿಲ್ಲ. ಅಲ್ಲಿ ನೋಡಿದ್ರೆ ಭಾಳಷ್ಟು ಹುಡುಗರು ಆಟ ಆಡಕತ್ತಿದ್ರು. ನನಗೆಲ್ಲೋ ಹೆದರಿಕೆ, ಎಲ್ಲೇ ಬ್ಯಾಟ್ ಗೀಟ್ ಆಡೋ ಮುಂದೆ ಆ ಬ್ಯಾಟ್ ಎಲ್ಲಿ ಬಡಿತದೋ ತಲೆಗೆ ಅಂತ ಹೇಳಿ. ಆದರೆ ಇವನು ಮಾತ್ರ ಕೇಳಂಗನೇ ಇಲ್ಲ, ಅದನ್ನು ತೊಗೊಂಡು ಅಲ್ಲೇ ಹೋಗಿ ಆಟ ಆಡಬೇಕು ಅಂತ ಹೇಳಿ ಅಲ್ಲೇ ತೊಗೊಂಡು ಹೊಂಟಿದ್ನ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಮಿನಿ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿರಿ. ಮತ್ತು ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಕತಿ ಕವನ ಕೂಡ ಬರೆದಿರ್ತೀನಿ ಯಾವತ್ತರ ಈ ವ್ಲಾಗ್ನೊಳಗೆ, ಅದನ್ನೂ ಹಾಕಿರ್ತೀನಿ, ಅದನ್ನು ಕೂಡ ನೋಡಿರಿ. ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.